ನಮಸ್ಕಾರ ಸ್ನೇಹಿತರೆ, AP3 ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಮಹಾಭಾರತದಲ್ಲಿ ಬರುವ ದ್ರೋಣಾಚಾರ್ಯರ ಬಗ್ಗೆ ನೋಡೋಣ. ದ್ರೋಣಾಚಾರ್ಯರು ತುಂಬ ಬಡವರಾಗಿರುತ್ತಾರೆ. ತನ್ನ ಪತ್ನಿ ಹಾಗೂ ಮಗನನ್ನು ಸಾಕಲು ಆತನ ಬಳಿ ಏನೂ ಇರುವುದಿಲ್ಲ. ಇದೇ ಸಂದರ್ಭದಲ್ಲಿ ದ್ರೋಣಾಚಾರ್ಯರಿಗೆ ಸ್ನೇಹಿತ ಅವಮಾನ ಮಾಡುತ್ತಾನೆ. ತನ್ನ ವಿದ್ಯೆಯನ್ನು ಬಳಸಿಕೊಂಡು ಸ್ನೇಹಿತನ ವಿರುದ್ಧ ಸೇಡು ತೀರಿಸಿಕೊಳ್ಳುವ ಶಪಥ ಮಾಡುತ್ತಾನೆ. ಈ ಎಲ್ಲ ವಿಚಾರವನ್ನು ಭೀಷ್ಮನ ಬಳಿ ದ್ರೋಣಾಚಾರ್ಯರು ಹೇಳುತ್ತಾರೆ. ಇದಕ್ಕೂ ಮುನ್ನ ದ್ರೋಣಾಚಾರ್ಯರು ಅರಮನೆ ಪ್ರವೇಶಿಸಿದ್ದು ಹೇಗೆ, ಕೌರವರು ಮತ್ತು ಪಾಂಡವರ ಗುರುಗಳಾಗಿದ್ದು ಹೇಗೆ ಎಂಬುದನ್ನು ಇಲ್ಲಿ ತಿಳಿಯೋಣ. ಭಾರದ್ವಾಜರ ಮಾತನ್ನು ದ್ರುಪದ ರಾಜನು ಗಂಭೀರವಾಗಿ ಪರಿಗಣಿಸುವುದಿಲ್ಲ. ಮತ್ತೊಮ್ಮೆ ತನ್ನ ಸಿಂಹಾಸನವನ್ನು ಏರಿ ಮುಗುಳು ನಗುತ್ತಾನೆ. ಅಶ್ವತ್ಥಾಮನು ಹಸ್ತಿನಾವತಿಯ ರಾಜಕುಮಾರರಿಗೆ ಬಿಲ್ಲು ವಿದ್ಯೆಯನ್ನು ಕಲಿಸಿಕೊಡುತ್ತಿದ್ದನು. ಒಮ್ಮೆ ರಾಜಕುಮಾರರು ಬಯಲಿನಲ್ಲಿ ಚಿನ್ನಿಗೋಲಿನ ಆಟ ಆಡುತ್ತಿದ್ದರು. ಆಕಸ್ಮಿಕವಾಗಿ ಆಟದ ವಸ್ತು ಹತ್ತಿರದಲ್ಲೇ ಇದ್ದ ಪಾಳು ಬಾವಿಗೆ ಬೀಳುತ್ತದೆ. ಆಗ ಬಾವಿಯಿಂದ ಆ ಆಟದ ವಸ್ತುವನ್ನು ತೆಗೆಯುವುದು ಯಾರು ಎಂಬ ಪ್ರಶ್ನೆ ಬರುತ್ತದೆ. ಆ ವೇಳೆಗೆ ವ್ಯಕ್ತಿಯೊಬ್ಬನು ಅಲ್ಲಿಗೆ ಬರುತ್ತಾನೆ. ನಡೆದಿರುವ ವಿಚಾರವನ್ನು ತಿಳಿದ ಆ ವ್ಯಕ್ತಿಯು, ಬಿಲ್ವವಿದ್ಯೆಯನ್ನು ಕಲಿತ ನೀವು ನಿಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಬಿಲ್ಲು ಬಾಣದ ಸಹಾಯದಿಂದ ಬಾವಿಯಲ್ಲಿ ಬಿದ್ದಿರುವ ವಸ್ತುವನ್ನು ಮೇಲೆ ತೆಗೆಯಲು ಪ್ರಯತ್ನಿಸಿ, ಇಲ್ಲವಾದರೆ ಮುಂದಿನ ದಿನಗಳಲ್ಲೂ ನೀವು ಏನನ್ನೂ ಸಾಧಿಸಲಾರಿರಿ ಎಂದು ಹೇಳುತ್ತಾನೆ. ಬಳಿಕ ಆತ ತನ್ನ ಬಳಿ ಇದ್ದ ದರ್ಬೆಯಿಂದ ಬಾಣವನ್ನು ಸೃಷ್ಟಿಸಿ ಬಾವಿಯಲ್ಲಿ ಇರುವ ವಸ್ತುವನ್ನು ಮೇಲೆ ತೆಗೆಯುತ್ತಾನೆ. ಹಾಗೆ ತನ್ನ ಕೈಯಲ್ಲಿರುವ ಉಂಗುರವನ್ನು ಸಹ ಅದೇ ರೀತಿ ಬಾವಿಗೆ ಎಸೆದು ಮತ್ತೆ ಹೊರತೆಗೆಯುತ್ತಾನೆ. ಈ ವಿಚಾರವು ರಾಜಕುಮಾರರಿಂದ ಭೀಷ್ಮರಿಗೆ ತಿಳಿಯುತ್ತದೆ. ಭೀಷ್ಮರು ಆ ವ್ಯಕ್ತಿಯನ್ನು ಅರಮನೆಗೆ ಕರೆಸಿ ಅವರ ಬಗ್ಗೆ ತಿಳಿದುಕೊಳ್ಳಲು ಬಯಸುತ್ತಾರೆ. ಆಗ ಅವರು, ನಾನು ಭಾರದ್ವಾಜ ಮುನಿಗಳ ಪುತ್ರ, ನನ್ನ ಹೆಸರು ದ್ರೋಣಾಚಾರ್ಯ. ನನಗೆ ವಿದ್ಯಾಭ್ಯಾಸ ಹೇಳಿಕೊಟ್ಟಿರುವವರು ಭಗವಾನ್ ಪರಶುರಾಮ. ಆದರೂ ಸಹ ನಾನು ಬಡವನಾಗಿಯೇ ಬಾಳುತ್ತಿದ್ದೇನೆ. ನನ್ನ ಮಗನಿಗೆ ಕುಡಿಯಲು ಹಾಲು ಕೊಡಲು ಸಹ ಶಕ್ತನಲ್ಲ.
ಅಕ್ಕಿ ಹಿಟ್ಟು ಕಲಿಸಿದ ನೀರನ್ನು ಹಾಲು ಎಂದು ತಿಳಿದಿರುತ್ತಾನೆ. ಹಣ ಇಲ್ಲದವನಿಗೆ ಎಷ್ಟು ವಿದ್ಯೆ ಬುದ್ಧಿ ಇದ್ದರೂ ಸಮಾಜಕ್ಕೆ ಪ್ರಯೋಜನವಿಲ್ಲದವನಂತೆ ಬಾಳುತ್ತಾನೆ. ಅಂತಹ ಪಂಕ್ತಿಯಲ್ಲಿ ನಾನು ನಿಂತಿದ್ದೇನೆ. ನಿನಗೆ ಆಶ್ರಯ ನೀಡುವವರು ಯಾರೂ ಇಲ್ಲವೇ ಎಂದು ಭೀಷ್ಮರು ಪ್ರಶ್ನಿಸುತ್ತಾರೆ. ಆಗ ದ್ರೋಣಾಚಾರ್ಯರು, ನನ್ನ ಆತ್ಮಾಭಿಮಾನವನ್ನು ಮರೆತು ನನ್ನ ಸಹಪಾಠಿಯಾಗಿದ್ದ ದ್ರುಪದ ಮಹಾರಾಜನ ಬಳಿ ತೆರಳಿ ಅವನ ಆಶ್ರಯವನ್ನು ಬೇಡಿದೆ. ವಿದ್ಯಾಭ್ಯಾಸದ ಕಾಲದಲ್ಲಿ ನಾನು ಮತ್ತು ದ್ರುಪದನು ಒಂದು ಕ್ಷಣವೂ ದೂರವಾಗದೆ ಬಾಳುತ್ತಿದ್ದೆವು. ದೈವಾನುಗ್ರಹದಿಂದ ಅವನು ಒಂದು ರಾಜ್ಯದ ಮಹಾರಾಜನಾದ. ಆದ್ದರಿಂದ ನಾನು ಅವನನ್ನು ಭೇಟಿಯಾದಾಗ ಮರ್ಯಾದೆಯನ್ನು ನೀಡದೆ ಸ್ನೇಹವನ್ನು ಮರೆತು ಹೀನಾಯವಾಗಿ ಮಾತನಾಡಿದ. ಆದ್ದರಿಂದ ಅವನ ರಾಜ್ಯವನ್ನೇ ತೊರೆದು ಹೊರಬಂದಿದ್ದೇನೆ. ಅವನ ಅಹಂಕಾರವನ್ನು ಧ್ವಂಸ ಮಾಡುವ ಪ್ರತಿಜ್ಞೆಯನ್ನು ಕೈಗೊಂಡಿದ್ದೇನೆ. ಅದಕ್ಕಾಗಿ ಒಳ್ಳೆಯ ಶಿಷ್ಯನನ್ನು ಹುಡುಕುತ್ತಿದ್ದೇನೆ ಎಂದು ಹೇಳುತ್ತಾನೆ. ನಿನ್ನ ಮಡದಿ ಮತ್ತು ಮಕ್ಕಳನ್ನು ನೋಡಬೇಕೆನ್ನುವ ಆಸೆ ಇಲ್ಲವೇ ಎಂದು ಭೀಷ್ಮರು ಪ್ರಶ್ನಿಸುತ್ತಾರೆ. ಆಗ ದ್ರೋಣಾಚಾರ್ಯರು, ಹೊಟ್ಟೆ ತುಂಬ ತಿನ್ನಲು ಅನ್ನವಿಲ್ಲದ ನನ್ನ ಪತ್ನಿಯನ್ನು, ನನ್ನ ಮಗನನ್ನು ನೋಡಲು ನನ್ನ ಮನಸ್ಸಿಗೆ ನೋವುಂಟಾಗುತ್ತದೆ. ಅವರನ್ನು ಸುಖವಾಗಿ ಸಾಕಲು ಸಹಾಯವಾಗದ ಈ ವಿದ್ಯೆಯು ನನ್ನ ಬಳಿ ಇದ್ದರೂ ಒಂದೇ, ಹೋದರೂ ಒಂದೇ. ಆದ್ದರಿಂದ ನಾನು ಉನ್ನತ ಮಟ್ಟ ತಲುಪುವವರೆಗೂ ಅವರನ್ನು ನೆನಪು ಮಾಡಿಕೊಳ್ಳಲು ಯೋಗ್ಯನಲ್ಲ ಎಂದು ಹೇಳುತ್ತಾರೆ. ಈ ಮಾತನ್ನು ಕೇಳಿದ ಭೀಷ್ಮರಿಗೆ ಅವರ ಬಗ್ಗೆ ಪ್ರೀತಿ ಮತ್ತು ಗೌರವ ಮೂಡುತ್ತದೆ. ಇಂತಹ ಸರಸ್ವತಿ ಪುತ್ರನಿಗೆ ನಾನು ಸಹ ಕಾಯುತ್ತಿದ್ದೆ. ಆದ್ದರಿಂದ ಇವರಿಗೆ ನಾವು ಆಶ್ರಯವನ್ನು ನೀಡಬೇಕು ಎಂದು ಯೋಚಿಸುತ್ತಾರೆ ಭೀಷ್ಮರು. ದ್ರೋಣಾಚಾರ್ಯರಲ್ಲಿ ಒಂದು ಬಿನ್ನಹವನ್ನು ಮಾಡಿಕೊಳ್ಳುತ್ತಾರೆ. ಪೂಜ್ಯರೇ, ನಮ್ಮಲ್ಲಿರುವ ಆಸ್ತಿಯನ್ನು, ಹಣವನ್ನು ಬೇರೆಯವರು ಅಪಹರಿಸಬಹುದು. ಆದರೆ ನಮ್ಮಲ್ಲಿರುವ ವಿದ್ಯೆಯು ಬೇರೆಯವರು ಕಲಿಯಬಹುದಷ್ಟೇ. ಆದ್ದರಿಂದ ನಿಮ್ಮನ್ನು ಆ ದೈವವೇ ನಮ್ಮಲ್ಲಿಗೆ ಕಳುಹಿಸಿದ್ದಾನೆ ಎಂಬುದೇ ನನ್ನ ನಂಬಿಕೆ. ಮುಂದೆ ನಿಮಗೆ ಬಡತನ ಇರುವುದಿಲ್ಲ, ನಿಮ್ಮ ಮಕ್ಕಳಿಗೆ ಹಸಿವೆಯ ಹಂಗೂ ಇರುವುದಿಲ್ಲ. ಅದಕ್ಕಿಂತಲೂ ಮೇಲ್ಪಟ್ಟಂಥ ಗೌರವ ನಿಮಗೆ ನೀಡುತ್ತೇವೆ ಎಂದು ಹೇಳುತ್ತಾರೆ. ಕೈ ಮುಗಿದು ವಿನಂತಿಸುತ್ತಲೇ, ನಮ್ಮ ಮಕ್ಕಳಿಗೆ ನಿಮ್ಮ ವಿದ್ಯೆಯನ್ನು ಕಲಿಸಿಕೊಡಿ. ಈ ಕ್ಷಣದಲ್ಲೇ ನಿಮಗೆ, ನಿಮ್ಮ ಮಡದಿ ಮತ್ತು ಮಗನಿಗೆ ನಾವು ರಾಜಾಶ್ರಯವನ್ನು ನೀಡುತ್ತೇವೆ ಎನ್ನುತ್ತಾರೆ ಭೀಷ್ಮರು. ಇದನ್ನು ಕೇಳಿದ ದ್ರೋಣಾಚಾರ್ಯರಿಗೆ ರೋಮಾಂಚನವಾಗುತ್ತದೆ.
ತಮ್ಮ ವಿದ್ಯೆಗೆ ಬೆಲೆ ನೀಡಬಲ್ಲ, ಗೌರವ ನೀಡಬಲ್ಲ ವ್ಯಕ್ತಿಯನ್ನು ನೋಡಿ ಸಂತಸಗೊಳ್ಳುತ್ತಾರೆ. ಕೌರವ ಮತ್ತು ಪಾಂಡವರಿಗೆ ತಮ್ಮಲ್ಲಿರುವ ವಿದ್ಯೆಯನ್ನು ಕಲಿಸುವ ತವಕದಲ್ಲಿ ತಮ್ಮ ಕರ್ತವ್ಯವನ್ನು ಆರಂಭಿಸುತ್ತಾರೆ. ಅಂದಿನಿಂದ ಕೌರವರು ಮತ್ತು ಪಾಂಡವರು ದ್ರೋಣಾಚಾರ್ಯರ ಶಿಷ್ಯರಾಗುತ್ತಾರೆ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.